ತಾಲೂಕಾದಮೇಲೆ ಇಲ್ಲಿವರೆಗೆ ಆಫೀಸುಗಳು ಎಲ್ಲವೂ ತಂದೆ ಸ್ವಂತ ಸೂರಿನಲ್ಲಿ ಆಗಿಲ್ಲ. ಅಲ್ಲೊಂದು ಇಲ್ಲೊಂದು ಆಫೀಸುಗಳು ಇವತ್ತು ಗಜೇಂದ್ರಗಢದಲ್ಲಿ ಬಂದವು. ಅದಕ್ಕೆ ಮುಖ್ಯವಾಗಿ ಅದಕ್ಕೊಂದು ತಂದೆ ಆದಂಥ ಒಂದು ಬಿಲ್ಡಿಂಗನ್ನು ಮಾಡಿ ಎಲ್ಲ ಆಫೀಸ್ಗಳು ಅದರ ಅಡಿಯಲ್ಲಿ ಕಾರ್ಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತಾಗಬೇಕಾಗಿದೆ. ಅದೇ ರೀತಿ ನಿಮ್ಮ ಗಜೇಂದ್ರಗಡ ನಗರಕ್ಕೆ ಕೋರ್ಟನ್ನು ಸ್ಯಾಂಕ್ಷನ್ ಆಗಿದ್ರೆ ಬರೀ 2 ದಿವಸ 3 ದಿವಸ ಅಲ್ಲಿ ಸಿಟ್ಟಿಂಗ್ ಇತ್ತು. ಈಗ ಅದನ್ನು ಕಾಯಂ ಪ್ರತಿ ದಿವಸ ಕೋರ್ಟ್ ನಡೆಯುವಂಥ ಒಂದು ವ್ಯವಸ್ಥೆ ಆಗಬೇಕು ಮತ್ತು ಅದಕ್ಕೊಂದು ಸುಸಜ್ಜಿತ ಕೋರ್ಟ್ ಕಟ್ಟಡನೂ ಆಗ್ಬೇಕನ್ನೋ ವಿಚಾರದಲ್ಲಿ ಅದಕ್ಕೂ ನಿವೇಶನವನ್ನು ಗುರುತು ಮಾಡಿ ಸುಮಾರು 9 ಕೋಟಿ 85 ಲಕ್ಷ ದುಡ್ಡನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿ ಟೆಂಡರ್ನೂ ಆಗೈತಿ. ಮೊನ್ನೆ 28ನೇ ತಾರೀಕು ಕಡೆಯದಿತ್ತು.
ಅದೇ ರೀತಿ ಇನ್ನು ಕೆಲವೇ ದಿವಸಗಳಲ್ಲಿ ನಿಮ್ಗೇನು ಈಗ ಹೇಳಿದ್ನಲ್ಲ, ರೆವೆನ್ಯೂ ಆಫೀಸು ಕೆಲವೇ ದಿವಸದಲ್ಲೇ ಈಗಾಗಲೇ ನಾವು ಕರಡಾಗಿ ಸುಮಾರು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೀಲಿ ನಕ್ಷೆ ಮಾಡಿ ಸರ್ಕಾರಕ್ಕೆ ಕಳಿಸೀವಿ. ಅದು ಇನ್ನೊಂದು ವಾರ 2 ವಾರದಲ್ಲೇ ಆ ದುಡ್ಡನ್ನು ಬಿಡುಗಡೆ ಆಗುತ್ತೆ. ಅದಕ್ಕೆ ಜಾಗನೂ ಗುರುತು ಮಾಡಿ ಅದು ಕೂಡ ಕಟ್ಟಡ ಅತಿ ಶೀಘ್ರ ಪ್ರಾರಂಭ ಮಾಡ್ತೀವಿ. ಇನ್ನು ಇಲ್ಲಿ ಬಹುಶಃ ಇಲ್ಲಿ ಯುವಕರಿಗೆ ಕ್ರೀಡಾಂಗಣದ ಒಂದು ವ್ಯವಸ್ಥೆ, ಅದಕ್ಕೂ 2-3 ಜಾಗ ನೋಡಿದ್ವಿ ನಾವು. ಕಡಿಕ ಇನ್ನೊಂದು ಜಾಗ ಅಲ್ಲೇ ನಾವು ನಮ್ಮ ಏನು ನಿಮಗೆ ಉದ್ಯಾನವನ ಅದಾವಲ್ಲ ಭೂಮರೆಡ್ಡಿ ಅವ್ರ ಮನೆ ಮುಂದೆ ಕೆರೆ ಹತ್ರ ಅಲ್ಲಿ ಇರ್ತಕ್ಕಂಥ ಒಂದು 6-7 ಎಕರೆ ಜಮೀನನ್ನು ಈ ಸರ್ಕಾರಕ್ಕೆ ಈಗಾಗಲೇ ಪ್ರಸ್ತಾವನೆ ಕಳಿಸೀವಿ ನಾವು. ಈಗಾಗಲೇ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಆ ಕಾಯಿಪಲ್ಯ ಮಾರ್ಕೆಟನ್ನು ಸ್ಥಳಾಂತರ ಮಾಡಿದ್ದೇವೆ. ಬಹುಶಃ ನಮ್ಗೆ ಕಿವಿಗೆ ಬಡ್ದಿತ್ತು, ಏ ಜವಾಬ್ದಾರಿ ಅವ್ರು ಮಾತಾಡೋದು ಎಲ್ಲ, ಏ ಇಲ್ಲ ಇನ್ನೊಂದು 7-8 ದಿವ್ಸಕ್ಕೆ ನಮ್ಮದು ಅಧಿಕಾರ ಬರ್ತೈತಿ, ಮೆಜಾರಿಟಿ ಆಗುತ್ತೆ, ಮತ್ತೆ ಇಲ್ಲಿ ಶಿಫ್ಟ್ ಮಾಡಿಸ್ತೀವಿ ಅಂತಿದ್ದರು.
ಅಧಿಕಾರ.
ಆದರೆ ಇವತ್ತು ನೀವೆಲ್ಲ ಅಭಿವೃದ್ಧಿ ಪರ ಇರ್ತಕ್ಕಂಥವ್ರು, ನೀವು ಇವತ್ತು ಅಂಥ ಒಂದು ವಿಚಾರಕ್ಕೆ ಮತ್ತೆ ನೀವೆಲ್ಲ ಬೆಂಬಲ ಕೊಟ್ಟಂಗಾಗುತ್ತೆ. ಅದರ ಒಂದು ಅಭಿವೃದ್ಧಿ ಆಗಬೇಕು. ನಾವು ಸುಮ್ಮನೆ ಹೋಗಿ ಅವ್ರನ್ನ ಅಲ್ಲಿ ಹಾಗೆ ಕುಂದರ್ಸ್ಲಿಕ್ಕೆ ಆಗೋದಿಲ್ಲ. ಈಗಾಗಲೇ ಸುಮಾರು ನಾವೆಲ್ಲ ಅವ್ರ ಕಾಯಿಪಲ್ಯ ಮಾರಾಟ ಮಾಡಲಿಕ್ಕೆ ಅವ್ರದ್ದೇ ಆದಂಥ ಒಂದೊಂದು ಸಣ್ಣ ತಳ್ಳು ಬಂಡಿಯನ್ನು ಅದು ಇದು ಬಾಕ್ಸ್ ಟೈಪ್ ಎಲ್ಲ ಮಾಡಿ ಕಬ್ಬಣದ್ದು ಮತ್ತು ಮೇಲೆ ಚಾಟು ಇವನ್ನೆಲ್ಲ ಮಾಡಲಿಕ್ಕೆ ಈಗಾಗಲೇ ಕೊಟ್ಟಿದ್ದೇವೆ. ಮೊದಲೇ ಹಂತದಲ್ಲಿ ಈಗ ಇವತ್ತು ಅಂತ ತಳ್ಳು ಗಾಡಿ ಕಟ್ಟಲಿಕ್ಕೆ ಮಾಡಲಿಕ್ಕೆ ಈಗಾಗಲೇ ಅವ್ರಿಗೆ ವರ್ಕ್ ಕೊಟ್ಟಿದ್ದಾರೆ. ಇನ್ನೊಂದು 15 ದಿವಸದಾಗ ಅವ್ರು ರೆಡಿನೂ ಆಗಿ ಬರ್ತಾರೆ. ಹಿಂಗೆ ಇವೆಲ್ಲ ಒಂದು ಮಾಡ್ತಕ್ಕಂಥದ್ದು. ನಮ್ಗೇನು ಖೇದ ಅನ್ನಿಸ್ತೈತಿ, ಪುರಸಭೆಯಲ್ಲಿ ನಮ್ಮ ಬಹುಮತ ಇಲ್ಲ ಅಂದ್ರೆ ಹಿಂದೆ ಮಾಡಿದಂಥವ್ರ ಕೆಲಸ ಕಾರ್ಯಗಳನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾವುದೇ ಸರ್ಕಾರ ಬರಲಿ, ಯಾವುದೇ ಒಂದು ಸಮಿತಿ ಬರಲಿ. ಆದರೆ ಇಲ್ಲಿ ಎಂಥ ಪ್ರವೃತ್ತಿ ಐತಂದ್ರೆ, ನಾವು 9 ಎಕರೆ ಜಾಗ ಹಿಡ್ತಿದ್ವಿ.
ಸುಮಾರು 1111, 1116 ಬಡವರಿಗೆ ಮನೆ ಕೊಟ್ಟಿದ್ವಿ. ಅದ್ರಾಗೇನು ನಾವು ಯಾರಿಗೂ ಶ್ರೀಮಂತರಿಗೆ ಅಥವಾ ನಮ್ಮ ಕಾರ್ಯಕರ್ತರಿಗೆ ಎಲ್ಲರ ಅಲ್ಲಿ ಒಂದು ಇಲ್ಲೊಂದು ಏನಾರು ತಪ್ಪು ಹೋಗಿದ್ದಾವೆ, ನಾವೇನು ಅದನ್ನ ಒಟ್ಟು ಕರೆಕ್ಟ್ ಅನ್ನೋದಿಲ್ಲ. ಅದನ್ನು ಬಡ ಬಡ ತಮ್ಮ ಅಧಿಕಾರ ಬರ್ತಲೇ ರದ್ದು ಮಾಡಿದ್ರು. ಈಗ ಅಲ್ಲಿಂದ ಇಲ್ಲಿ ಯಾರು ಬಡವರಿಗೆ ಈಗ ಮನೆಗಳನ್ನು ಕಟ್ಟಿಸ್ಲಿಕ್ಕೆ ಏನು ಮತ್ತೆ ಅದನ್ನ ರದ್ದು ಮಾಡಿ ಬೇರೆ ಏನಾದ್ರು ವ್ಯವಸ್ಥೆ ಮಾಡ್ಲಿಕ್ಕೆ ಆತ? ಅದಕ್ಕಿಂತವು ನಿರ್ಣಯಗಳನ್ನು ಏನು ಯಾವ ರೀತಿಯಾಗಿ ನಾವು ಮುಂದೆಲ್ಲ ಸಾಗಬೇಕು ಅನ್ನೋ ಒಂದು ವಿಚಾರವನ್ನು ಕೂಡ ನಾವೆಲ್ಲ ಮಾಡಬೇಕಾಗುತ್ತೆ. ನಗರದ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಶಿವರಾಜ್ ಘೋರ್ಪಡೆ ಅವರೇ, ಇವತ್ತು ಏನು ನಮ್ಮ ಗಜೇಂದ್ರಗಡ ಪುರಸಭೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಸದಸ್ಯರ ಬೆಂಬಲದಿಂದ ಇವತ್ತು ಪುರಸಭೆಯಲ್ಲಿ ನಮಗೆ ಒಂದು ಬಹುಮತ ಸಿಗಲಿಕ್ಕೆ ಕಾರಣೀಕರ್ತರು ಆದಂಥ ಸನ್ಮಿತರಾದಂಥ ಸಿದ್ದಣ್ಣ ಬಂಡಿಯವರೇ, ಮೊದಲನೇದಾಗಿ ನಮ್ಮ ಪಕ್ಷದ ಎಲ್ಲ ಹಿರಿಯರಿಗೆ ಭಾಳ ಒಂದು ಗಜೇಂದ್ರಗಡ ನಗರದ ಒಂದು ಸರ್ವೋನ್ಮುಖ ಅಭಿವೃದ್ಧಿ ಬಗ್ಗೆ ಚಿಂತೆ ಮಾಡಿ ಮುಂದೆ ನಮಗೆಲ್ಲ ನಮ್ಮ ದಾರಿ ಸುಗಮ ಆಗಬೇಕು, ಅನೇಕ ಅಭಿವೃದ್ಧಿಪರ ಕಾರ್ಯಕ್ರಮಗಳನ್ನು ತರಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಪ್ರಯತ್ನ ಮಾಡಿ, ಪ್ರಯತ್ನ ಜೊತೆ ತ್ಯಾಗನೂ ಮಾಡಿ ಇವತ್ತು ಪುರಸಭೆಗೆ ಒಂದು ಬಹುಮತ ತಂದು ಒಂದು ಆಡಳಿತದಲ್ಲಿ ನಮಗೆ ಸಹಾಯ ಸಹಕಾರ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಮೊದಲು ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈಗಾಗಲೇ ನಿಮಗೆಲ್ಲ ಗೊತ್ತಿದ್ದಾಗೆ ಗಜೇಂದ್ರಗಡ ನಗರ ಭಾಳ ವೇಗವಾಗಿ ಬೆಳೀತಂಥ ನಗರ ಇದು.
ಅಂತ ಸಂದರ್ಭದಲ್ಲಿ ಇವತ್ತು ಭಾಳಷ್ಟು ಸರ್ಕಾರದ ಕಾರ್ಯಕ್ರಮಗಳು ಕೂಡ.
ಸರ್ವ ಸದಸ್ಯರಿಗೂ ನನ್ನ ಧನ್ಯವಾದ.